ನಮಸ್ಕಾರ ಸ್ನೇಹಿತರೆ, ಮಹಾಕುಂಭ ಮೇಳದಲ್ಲಿ ವೈರಲ್ ಆಗುತ್ತಿರುವ ಬಾಲಕಿ ಮೊನಾಲಿಸಾ ಜೀವನ ಒಂದೊಂದಾಗಿ ಬಹಿರಂಗವಾಗುತ್ತಿದೆ. ಈ ವೈರಲ್ ಬೆಡಗಿ ಇತ್ತೀಚೆಗೆ ತನ್ನ ಬಾಯ್ ಫ್ರೆಂಡ್ ಯಾರು ಎಂಬುದರ ಕುರಿತಾಗಿ ಮಾತನಾಡಿದ್ದಾಳೆ. ಮೊನಾಲಿಸಾ ಎಂಬ ಯುವತಿ ಮಹಾಕುಂಭ ಮೇಳದಲ್ಲಿ ಕೆಲ ದಿನಗಳಿಂದ ವೈರಲ್ ಆಗಿದ್ದಾಳೆ. ಪ್ರತಿದಿನ ಈ ಬಗ್ಗೆ ಕೆಲವು ವಿಡಿಯೋಗಳು ಬರುತ್ತಿವೆ. ಇತ್ತೀಚೆಗೆ ಮಾಧ್ಯಮಗಳು ಮಹಾಕುಂಭ ಮೇಳಕ್ಕೆ ಭೇಟಿ ನೀಡಿ ಮೊನಾಲಿಸಾ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸಿವೆ. ಇದರಲ್ಲಿ ಆಕೆ ತನ್ನ ಬಾಯ್ ಫ್ರೆಂಡ್ ಬಗ್ಗೆ ಮಾತನಾಡಿದ್ದಾಳೆ. ತಾನು ಮಧ್ಯಪ್ರದೇಶದ ಮಹೇಶ್ವರ್ ನಗರದವಳು ಎಂದು ಮೊನಾಲಿಸಾ ಹೇಳಿದ್ದಾಳೆ. ಕಳೆದ 15 ದಿನಗಳಿಂದ ಇಲ್ಲಿಯೇ ಇದ್ದೇನೆ, ಆದರೆ ಯಾರೋ ತನಗೆ ತಿಳಿಯದಂತೆ ರಹಸ್ಯವಾಗಿ ವಿಡಿಯೋ ತೆಗೆದಿದ್ದಾರೆ. ನಂತರ ಅದು ವೈರಲ್ ಆಗಿತ್ತು. ನಾನು ಹಾರಗಳನ್ನ ಮಾರುತ್ತಿದ್ದೇನೆ. ಜನರು ನನ್ನ ಬಳಿ ಬಂದು ಸೌಂದರ್ಯದ ಬಗ್ಗೆ ಮಾತನಾಡುವ ವಿಡಿಯೋಗಳೊಂದಿಗೆ ಹೋಗುತ್ತಾರೆ, ಆದರೆ ಮಣಿಗಳನ್ನ ಖರೀದಿಸುವುದಿಲ್ಲ ಎಂದು ಅವರು ಹೇಳುತ್ತಾರೆ. ಮಹಾಕುಂಭ ಮೇಳದಲ್ಲಿ ಮೊನಾಲಿಸಾ ಮಾಲೆಗಳು 11,000 ರೂವರೆಗೆ ಮಾರಾಟವಾಗುತ್ತಿವೆಯಂತೆ. ಈ ಸಂದರ್ಶನದಲ್ಲಿ ಮೊನಾಲಿಸಾ ತನ್ನ ಗೆಳೆಯನ ಬಗ್ಗೆಯೂ ಮಾತನಾಡಿದ್ದಾಳೆ. ತನಗೆ ಬಾಯ್ ಫ್ರೆಂಡ್ ಇಲ್ಲ, ಆದರೆ ತನಗೆ ಇಬ್ಬರು ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ. ಮಹಾಕುಂಭ ಜಾತ್ರೆಯಲ್ಲಿ ಅವಳೊಂದಿಗೆ ಮಾಲೆ ಮಾರುವವರು ಅವಳ ಸಹೋದರಿಯರು. ಆದರೆ ಸಾಮಾನ್ಯ ಹುಡುಗಿ ಮೊನಾಲಿಸಾ ಸೆಲೆಬ್ರಿಟಿ ಆಗಿರುವುದು ಗಮನಾರ್ಹ. ಸದ್ಯ ಈ 16ರ ಹರೆಯದ ಬಾಲಕಿಯ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿವೆ. ಕುಂಭದಲ್ಲಿ ಮಾಲೆ ಮಾರುವ ಹುಡುಗಿಯ ನಗುವನ್ನ ನೋಡುವರು ನೋಡುತ್ತಾ ಬೆರಗಾಗಿದ್ದಾರೆ. ಮೊನಾಲಿಸಾ ಈಗ ಮುಖವಾಡ ಧರಿಸಿ ಜನರನ್ನ ತಪ್ಪಿಸಲು ಪ್ರಯತ್ನಿಸುತ್ತಿದ್ದಾರೆ. ಏಕೆಂದರೆ ಹೆಚ್ಚುತ್ತಿರುವ ಜನಸಂದಣಿಯಿಂದ ವ್ಯಾಪಾರ ಸರಿಯಾಗಿ ನಡೆಯುತ್ತಿಲ್ಲ. ಅಪ್ಪ ಅಮ್ಮನ ಜೊತೆ ಬಂದಿದ್ದೇನೆ. ಜನರು ಬರೀ ಸೆಲ್ಫಿ ತೆಗೆದುಕೊಳ್ಳಲು ಬರುತ್ತಾರೆ. ಇದನ್ನು ತಪ್ಪಿಸಲು ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ಓಡಾಡಬೇಕಿದೆ. ಇದರಿಂದ ಬೇಸತ್ತು ಮಹಾಕುಂಭ ಜಾತ್ರೆಯಿಂದ ನಿರ್ಗಮಿಸುವ ನಿರ್ಧಾರ ಮಾಡಿದ್ದೇನೆ ಎಂದು ಹೇಳಿಕೊಂಡಿದ್ದಾರೆ. ಸ್ನೇಹಿತರೆ, ಈಕೆಯ ಬಗ್ಗೆ ನಿಮ್ಗೆಲ್ಲ ಏನನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.